ಎಷ್ಟೋ ಜನಕ್ಕೆ ಪೆಂಡಲಮ್ ಅಂತ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ಹಾಗಾದ್ರೆ ಇದು ಪೆಂಡಲಮ್ ಅನ್ನೋದು ಏನು, ಅದೊಂದು ವಿದ್ಯಾನ ಏನು ಅಂತ ನಿಮ್ಗೆ ಅನುಮಾನ ಇದೆ. ಅದಕ್ಕೆ ಫಸ್ಟ್ ನಾನು ಸಾರ್ನ ಕೇಳ್ತೇನೆ, ಪೆಂಡುಲಮ್ ಬಗ್ಗೆ ನಿಮಗೆ ಏನು ತಿಳ್ಕೊಬೇಕು ಅಂತಿದೆ ಅಂತೇಳಿ ನಾನು ಗೊತ್ತಿರೋದೆಲ್ಲ ಹೇಳ್ತಾ ಹೋಗ್ತಾ ಹೋಗ್ತೀನಿ.
So as a science student, pendulum ಅಂದರೆ ಲೋಲಾಕ, ನಮ್ಗೆ ಅಷ್ಟು ಗೊತ್ತು.
ಖಂಡಿತ
ಸೊ ಅನದರ್ ಥಿಂಗ್, ಈ ನಾವು ಒಂದು 15 ವರ್ಷದಿಂದ ಹೀಲಿಂಗ್ ಇಲ್ಲಿ ಇರೋದ್ರಿಂದ ಪೆಂಡುಲಮ್ ಒಂದು ಸುಮಾರು ವರ್ಷದಿಂದ ನಾನು ನಿಮ್ಮ ಸುಮಾರು ನೋಡ್ತಾ ಇದ್ದೇನೆ. ಈ ಪೆಂಡುಲಮ್ ಡ್ರೌಸಿಂಗ್ ಅಂತಾರೆ, ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಅಂತಾರೆ. ಸೊ ಸಮಥಿಂಗ್ ನಾನು ಒಂದು ಕ್ಯೂರಿಯಾಸಿಟಿನಲ್ಲಿ ಒಂದು ಸುಮಾರು ಒಂದು 15 ವರ್ಷದ ಕೆಳಗಡೆ ಕುಮಾರಸ್ವಾಮಿ ಲೇಔಟಲ್ಲಿ ಒಬ್ಬರು ಮೀಟ್ ಆಗಿದ್ದೆ. ಒಂದು 90 ಇಯರ್ಸ್ ಅಜ್ಜ. ಅವರು ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಮಾಡಿಬಿಟ್ಟು ನಿನ್ಗೇನು ಕಾಯಿಲೆ ಇದೆ ಅಂತ ಹೇಳೋರು. ಒಂದು ಕ್ರಿಸ್ಟಲ್ ಥೆರಪಿ ಮತ್ತೆ ಹರ್ಬಲ್ ಯಾವುದೋ ಮೆಡಿಸಿನ್. ನನಗೆ ಕ್ಯೂರಿಯಾಸಿಟಿ, ಅವ್ರು ನನಗೇನು ಕೇಳ್ತಾ ಇದ್ದಿಲ್ಲ. ನಾನು ಕ್ಯೂರಿಯಾಸಿಟಿಯಿಂದ ಹೋದೆ. ನಿನ್ ಫೋಟೋ ಕೊಟ್ಟೋಗು, 3 ದಿವಸ ಬಿಟ್ಟು ಬಾ ಅಂದ್ರು. ಫೋಟೋ ಕೊಟ್ಟೆ, 3 ದಿವಸ ಬಿಟ್ಟು ಹೋದೆ. ವೆರಿ ಅಕ್ಯುರೇಟ್ ಆಗಿ ಹಿಂಗಿಂಗ್ ಆಗಿದೆ, ಈ ತರ ಆಗಿದೆ, ನಿನ್ಗೆ ಇದಕ್ಕೋಸ್ಕರ ಆಗಿದೆ. ನನಗೆ ಆಶ್ಚರ್ಯ ಅನ್ನಿಸ್ತು, ನಾನು ಕೊಟ್ಟಿರೋದೊಂದು ಫೋಟೋ ಈ ಮನುಷ್ಯ ಜಾತ್ ಕೇಳ್ತಿದ್ದಾನಂತ. Is not a normal man. Almost ಅವರು 85-90 ವರ್ಷದಲ್ಲಿದ್ದು ಅವ್ರು ಬಿಡದೆ ಪ್ರಾಕ್ಟೀಸ್ ಮಾಡ್ತಿದ್ರು. I hope ನೀವು ಇದನ್ನ ಬಿಟ್ಟಿಲ್ಲ, ಒಂದು 30 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ರ.
ಸರ್, ನೀವು ಹೇಳ್ತಿರೋದು 100ಕ್ಕೆ 100% ನಿಜ. ಅದನ್ನೇ ನಾನು ಕ್ರೋಢೀಕರಿಸಿ ಹೇಳ್ತೀನಿ. ಒಂದು ದಾರದಲ್ಲಿ ಒಂದು ತೂಕದಂತಹ ಒಂದು ವಸ್ತುವನ್ನು ನೇತಾಕಿದಾಗ ಅದು ಪೆಂಡಲಮ್ ಆಗುತ್ತೆ. ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಅಂತಂದರೆ ಒಂದು ಕಲಿಯುಗದ ಒಂದು ಮಾಯಾದೀಪ ಅಂತ. ಅದಕ್ಕೆ ನಾನು ಇದಕ್ಕೆ ಒಂದು ಅಲ್ಲಾವುದ್ದೀನನ ದೀಪಕ್ಕೆ ನಾನು ಈ ಪೆಂಡಲಮ್ನ ಹೋಲಿಸ್ತಾ ಇದ್ದೀನಿ. ಇದರಿಂದ ಏನಾಗತ್ತೆ ಅಂತ ನೀವು ಕೇಳೋದಕ್ಕಿಂತ ಏನು ಆಗಲ್ಲ ಅಂತ ಕೇಳ್ಬೋದು. A to Z, C to C, cold to cancer ನಿಮ್ಮ ಪೆಂಡಲಮಿಂದ ಟ್ರೀಟ್ ಮಾಡ್ಬೋದು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು ಒಂದು ದಾರ ಇದೆ, ಒಂದು ಗುಂಡು ಇದೆ, ಅದರಿಂದ ಎಲ್ಲನೂ ಟ್ರೀಟ್ ಮಾಡ್ಬೋದಾ ಅಂತ. ನಿಜವಾಗ್ಲೂ ಹೇಳ್ತೀನಿ, ನೀವು ಹೇಳಿದಂಥ ವ್ಯಕ್ತಿ ಕೂಡ ನನಗೆ ಗೊತ್ತು. ಇವತ್ತು ಬೆಂಗಳೂರಿನಲ್ಲಿ 45 ಜನ ಇದು ಹೋಮಿಯೋಪತಿ ಟ್ರೀಟ್ ಮಾಡೋರು ಒಂದೇ ಕಾಯಿಲೆಗೆ 7-8 ಔಷಧಿಗಳಿರುತ್ತೆ. ಯಾವ್ದು ಕೊಡಬೇಕು ಅಂತ ಗೊತ್ತಾಗ್ದೇನೆ ಪೆಂಡಲಮ್ ಡೌಸ್ ಮಾಡಿದಾಗ, ಡೌಸ್ ಅಂದರೆ ಪತ್ತೆ ಹಚ್ಚುವುದು ಅಂತ ಅಷ್ಟೇ, ಮಾಡಿಬಿಟ್ಟು ಇವತ್ತು ಔಷಧಿ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಗೊತ್ತೇ ಇಲ್ಲ ಇದನ್ನು ಯೂಸ್ ಮಾಡ್ತಾ ಇರೋದು.
ಅಂದ್ರೆ ನಮಗೆ 4 ದಾರಿ ಇದ್ರೆ ಇದು ಒಂದು ದಾರಿ ತೋರಿಸುತ್ತೆ.
ಹೌದು, ಈಗ ಲಕ್ಷಾಂತರ ಜನ ಇದ್ದರೂ ಕೂಡ ನಿಮಗೆ ಒಂದು ಅನುಮಾನ ಬರ್ಬೋದು, ಇವನು ಇಷ್ಟೊಂದೆಲ್ಲ ಕಲ್ತ್ಕೊಂಡಿದ್ದೀನಿ, ಪೆಂಡಲಮ್ನ ಯಾಕೆ ಕಲಿಬೇಕು, ಅದ್ರಲ್ಲಿ ಏನಿದೆ, ರಿಸಲ್ಟ್ ಕೊಡುತ್ತಾ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ವಿದ್ಯೆಗಳು ಕೂಡ ಅವಶ್ಯಕತೆ ಇದೆ. ಎಷ್ಟೋ ಸತಿ ಏನಾಗುತ್ತೆ ಅಂದರೆ ನಮಗೆ ಗೊತ್ತಿರೋಂತಹ ವಿದ್ಯೆಗಳನ್ನೇ ಒಂದೊಂದು ಸತಿ ನಮಗೆ ಕೈ ಕೊಡ್ಬೋದು ಅಥವಾ ನಮಗೆ ಆಗದೇ ಇರ್ಬೋದು,
ಕೆಲವೊಂದ್ಸತಿ ಅದ್ ನೆನಪಾಗಲ್ಲ ಅದನ್ನ ಮಾಡ್ಬೇಕಂತ.
ಆಗೋದಿಲ್ಲ. ಹಾಗಾಗಿ ಈ ಥರ ಆಲ್ಟರ್ನೇಟಿವ್ ಒಂದು 5-6 ವಿದ್ಯೆಗಳನ್ನು ಇಟ್ಕೊಂಡ್ರೆ ಬತ್ತಳಕೆಯ ಬಾಣ ಥರ ನಮಗೆ ಹೆಲ್ಪ್ ಆಗ್ತಾ ಹೋಗ್ತಾ ಇರುತ್ತೆ.